ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಬೇಕಾಗಿರ್ತಕ್ಕಂಥ ಹಾಸನ ಜಿಲ್ಲೆ
ಸಂಜಾನತಾಂ ಜಾನಾನ ಉಪಾಸತೆ. ವಂಡರ್ಫುಲ್. ಉಸಿರಾಡಿ ಸಹಜವಾಗಿ. Wonderful. Breathe in and up ಆಗಿ ಉಸಿರು ತಗೊಳ್ಳಿ. ಎಲ್ಲರೂ ಒಟ್ಟಿಗೆ ಮಾಡೋಣ. Breathe out. ಉಸಿರು ತಗೊಳ್ತಾ ಕೈಯನ್ನ ಟ್ವಿಸ್ಟ್ ಮಾಡಿ ನಿಮ್ಮ ಹಿಮ್ಮಡಿಯನ್ನ ಮೇಲೆತ್ತಿ ಕಾಲು ಬೆರಳ ಮೇಲೆ ನಿಲ್ಲಿ. Open your eyes and do it. ಉಸಿರನ್ನ ಬಿಡ್ತಾ ನಿಧಾನವಾಗಿ ಕೈ ಕೆಳಗಿಳಿಸಿ. ಪೂರ್ತಿ ಮೇಲೆ ನಮಸ್ಕಾರ ಮುದ್ರೆಯನ್ನು ಹೊಂದಿ ಸಮತೋಲನತೆಯನ್ನು ಕಾಪಾಡಿಕೊಳ್ಳಿ. Maintain the balance. ವೃಕ್ಷಾಸನದಲ್ಲಿ ನಿಲ್ಲೋಣ. ಏಕಾಗ್ರತೆಗೆ ಭುಜದ ನೋವಿನ ನಿವಾರಣೆ ಮಾಡಿ. ಇನ್ನೊಮ್ಮೆ ಮಾಡೋಣ. ಪಾದಹಸ್ತಾಸನ. Come on, go back, stretch, stretch. ಈಗ ಉಸಿರನ್ನು ಬಿಡ್ತಾ ಮೊದಲು ಮುಂದೆ ಬಾಗಿ, ಆಮೇಲೆ ಕೆಳಬಾಗಿ. ಎಡಗಣ್ಣಿನ ನೇರಕ್ಕೆ ಎಡ ಹೆಬ್ಬೆರಳಿರ್ಬೇಕು. ತ್ರಿಕೋಣಾಸನ, ಟ್ರಯಾಂಗಲ್ ಪೋಸ್, ಬೊಜ್ಜಿನ ನಿವಾರಣೆ, ಬೆನ್ನಿನ ಉಸಿರಾಡಿ ತ್ರಿಕೋಣಾಸನದ ಒತ್ತಡವನ್ನು ಆನಂದಿಸಿ. ವಂಡರ್ಫುಲ್, ತುಂಬಾ ಚೆನ್ನಾಗಿದೆ ನೋಡಿ. ಡಯಾಬಿಟಿಸ್ ಕಂಟ್ರೋಲ್, ಒಬೆಸಿಟಿ, ಗದ್ದ ಅಥವಾ ತಲೆ ಎರಡು ಹಸ್ತಗಳ ಮೇಲಿರಲಿ. ಮಕರ ಹಾಗೆಯೇ ಭುಜಂಗಾಸನಕ್ಕೆ ಸಿದ್ಧರಾಗೋಣ. ಪಾದ ಜೋಡಿಸ್ಕೊಂಬಿಡಿ ಹಿಂದೆ, ಕೆಳಮುಖವಾಗಿ ಇಟ್ಕೊಳ್ಳಿ ಪಾದಗಳನ್ನು. ಕೈ ಮೇಲೆ ಭಾರ ಬಿಡಬೇಡಿ, ಕುತ್ತಿಗೆ, ಎದೆ, ಭುಜದ ಮೇಲೆ ಇರಲಿ ಆ ಪ್ರೆಷರ್. ಉಸಿರಾಡಿ ಮೇಲೆ, ಮೇಲ್ ನೋಡಿ, ಮೇಲೆ ನೋಡಿ. ಉಸಿರು ಬಿಡ್ತಾ ಕೆಳಗಡೆ ಬನ್ನಿ, ಮೇಲ್ ನೋಡಿ, ಉಸಿರಾಡಿ. ಬೆನ್ನಿನ ನೋವಿನ ನಿವಾರಣೆಗೆ, ಬೊಜ್ಜು ನಿವಾರಣೆಗೆ, ಕೊಲೆಸ್ಟ್ರಾಲ್ ನಿವಾರಣೆ. ಅದ್ಭುತ. ರಿಲ್ಯಾಕ್ಸ್. ಓಂ ಶಾಂತಿ. ಸಂಕಲ್ಪ for world peace, sense of gratitude.
ಒಂದು ಪವಿತ್ರವಾದಂತಹ ದಿನ, ನಮ್ಮ ದೇಶದ ಒಂದು ಪವಿತ್ರತೆಯ ಸಂಕೇತ ಅಂತ ಹೇಳಿದ್ರೆ ಅದು ಯೋಗ. ಅದ ಒಂದು ಯೋಗ ದಿನಾಚರಣೆ ನಾವು ಇವತ್ತು ಶುಭ ಮುಂಜಾನೆಯಲ್ಲಿ ನಮ್ಮ ಜಿಲ್ಲಾಡಳಿತ ಹಾಗೂ ನಮ್ಮೆಲ್ಲ ಸಾರ್ವಜನಿಕರ ಜೊತೆಗೆ ಅದ್ಭುತವಾಗಿ ಇವತ್ತು ಯೋಗಾಭ್ಯಾಸವನ್ನ ಮಾಡಿದ್ದೀವಿ. ಯೋಗಾಭ್ಯಾಸ ಒಂದು ಇವತ್ತೊಂದಕ್ಕೆ ಸೀಮಿತವಾಗದೆ ನಾವೆಲ್ಲರೂ ಯೋಗವನ್ನ ಮೈಗೂಡಿಸುವಂತ ಕೆಲಸವನ್ನ ಮಾಡಬೇಕು. ನಮ್ಮ ದಿನನಿತ್ಯ ಕಾರ್ಯದಲ್ಲಿ ಯೋಗ ಒಂದು ಭಾಗ ಆಗುವಂತ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ಜೊತೆಗೆ ಶಾಲಾ ಕಾಲೇಜುಗಳಲ್ಲಿ ಯೋಗ ಬಗ್ಗೆ ತಿಳಿ ಹೇಳಿ ಯೋಗವನ್ನ ಅದು ಸಹ ಒಂದು ಭಾಗವಾಗಿ ಮಾಡುವಂತ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ಒಂದು ಪರಂಪರೆಯ ಸಂಕೇತ.
ಭಾರತದ ಒಂದು ಪರಂಪರೆಯ ಸಂಕೇತ ಅಂತ ಹೇಳಿದ್ರೆ ಅದು ನಮ್ಮ ಯೋಗ. ಅದನ್ನೆಲ್ಲ ಉಳಿಸಿ ಬೆಳೆಸುವಂತ ಕೆಲಸವನ್ನ ನಾವು ಮಾಡೋಣ. ಇವತ್ತು ನಮ್ಮ ಭಾರತದಿಂದ ಕೊಟ್ಟಿರುವಂತಹ ಪತಂಜಲಿ ಯೋಗವು ಇಡೀ ದೇಶ ಪ್ರಪಂಚಾದ್ಯಂತ ನಮ್ಮ ಯೋಗಕ್ಕೆ, ನಮ್ಮ ಭಾರತಕ್ಕೆ ಒಂದು ಶುಭ ಸಂಕೇತ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಒಂದು ಯೋಗ ಇವತ್ತು ನಾವೆಲ್ಲ ಮಾಡಿದ್ದೀವಿ. ನನಗಂತೂ ಮೈ ಏನಂತಾರ ನವೇರಿಸ್ತು ಈ ಒಂದು ಯೋಗಾಭ್ಯಾಸಕ್ಕೆ ನಾನು ಸಾಕ್ಷಿಯಾಗಿ. ನಾನು ಎಷ್ಟು ಮಟ್ಟಿಗೆ ಅಕ್ಯುರೇಟ್ ಆಗಿ ಯೋಗ ಮಾಡಿದ್ದೀನಿ ಗೊತ್ತಿಲ್ಲ, ಆದರೆ ನಮ್ಮ ವೇದಿಕೆಯಲ್ಲಿರುವ ಎಲ್ಲರೂ ಅದ್ಭುತವಾಗಿ ಯೋಗವನ್ನ ಮಾಡಿದ್ದಾರೆ. ನಾನು ಸಹ ಕಾಲಮಿತಿ ಇಲ್ಲದೆಯೂ ಸಹ ಹಾಗಾಗಿ ಮೆಡಿಟೇಷನ್ ಅನ್ನ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಯೋಗನ ರೂಢಿಸ್ಕೊಂಡ ಕೆಲಸವನ್ನ ಇವತ್ತಿಂದ ಮಾಡುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಆ ಯೋಗದಿಂದ ಮನಸ್ಸಿಗೆ ಸಿಕ್ಕುವಂತ ಆಹ್ಲಾದ, ಆ ಶಾಂತಿ ಖಂಡಿತವಾಗಿ ಆ ಸುಖ ಯಾರಿಗೂ ಹೇಳಲಿಕ್ಕೆ ತೀರ್ದು. ಹಾಗಂತ ಹೇಳ್ತಾ ನಮ್ಮೆಲ್ಲರ ಆರೋಗ್ಯ ದೃಷ್ಟಿಯಿಂದ ಎಲ್ಲ ಆ ರೋಗಕ್ಕೂ ಮದ್ದು ಅಂತ ಹೇಳಿದ್ರೆ ಅದು ಯೋಗ. ಅದನ್ನ ನಾವೆಲ್ಲ ಮೈಗೂಡಿಸ್ಕೊಳ್ಳೋ ಅಂತ ಹೇಳ್ತಾ.
ಸೊ ನಮಗೆಲ್ಲ ಗೊತ್ತಿದೆ, ಯೋಗ ಅಂದ ತಕ್ಷಣ ಇದು ಯಾರ ಕೊಡುಗೆ? ಯೋಗ ಯಾರ ಕೊಡುಗೆ? ನಮ್ಮ ದೇಶದ ಕೊಡುಗೆ ಅಲ್ವಾ? ಇಡೀ ಜಗತ್ತಿಗೆ ನಮ್ಮ ದೇಶ ಯೋಗವನ್ನ ಪರಿಚಯಿಸಿದೆ. ಅಂತಹ ಇತಿಹಾಸ ಹೊಂದಿರತಕ್ಕಂತಹ ನಮ್ಮ ಅದ್ಭುತ ಒಂದು ದೇಶಕ್ಕೆ ನಾನು ಈಗ ಹೇಳೋದು ಇಷ್ಟೇ. ನಮ್ಮಲ್ಲಿ ನಾನು ಪ್ರತಿ ಸರಿ ಹೇಳ್ತಾನೂ ಇರ್ತೇನೆ, ನಮಗೆ ಇರೋದು ಒಂದೇ, ಏನು? ದೇಶ. ನಮ್ಮ ದೇಶ ಒಂದೇ, ನಮ್ಮ ದೇಹ ಒಂದೇ, ದೇಶನೂ ಒಂದೇ, ದೇಹನೂ ಒಂದೇ. ನಮ್ಮ ದೇಹವನ್ನ ಹೇಗೆ ಇಟ್ಕೊಳ್ಬೇಕು ಅದೇ ರೀತಿಯಾಗಿ ನಮ್ಮ ದೇಶವನ್ನು ಸಹ ಸುದೃಢವಾಗಿರ್ಬೇಕು, ನಮ್ಮ ದೇಹವೂ ಸದೃಢವಾಗಿರ್ಬೇಕು. ಅದಕ್ಕೆ ಯೋಗ ತುಂಬಾ ಮುಖ್ಯ. ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ನೀವೆಲ್ಲರೂ ತುಂಬಾ ಬ್ಯುಸಿ ಇದ್ದೀರಾ, ಆದ್ರೂ ಹೇಳ್ತಾ ಇದ್ದೀನಿ, ಯೋಗ ಅಂತ ಅಂದ ತಕ್ಷಣ ನಾವು ಬರೀ ದೇಹಕ್ಕೆ ಅಷ್ಟೇ ಅಲ್ಲ, ಮನಸ್ಸಿಗೂ ಅಷ್ಟೇ ಅಲ್ಲ, ನಮ್ಮ ಆತ್ಮಕ್ಕೂ ಅಲ್ಲ. ನಮ್ಮ ಈ ಯೋಗ ದೇಹ, ಮನಸ್ಸು, ಆತ್ಮ ಈ ಮೂರನ್ನು ಒಗ್ಗೂಡಿಸುತ್ತೆ. ನಮಗೆ ನಿಜವಾದ ಜೀವನದ ದಾರಿಯನ್ನ ತೋರಿಸುತ್ತೆ. ಸದೃಢ ದೇಹ ಸದೃಢ ದೇಶದ ಗುರುತು. ಹಾಗಾಗಿ ಇಂದಿನ ದಿನ ನಾವೆಲ್ಲರೂ ಯೋಗವನ್ನ ಮಾಡುವ ಮುಖಾಂತರ ಸದೃಢ ದೇಹದ ಜೊತೆಗೆ ಸದೃಢ ದೇಶವನ್ನ ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದೇವೆ. ಮತ್ತೊಮ್ಮೆ ಸಮಸ್ತ ಹಾಸನ ಜನತೆಗೆ ಮತ್ತೆ ಇಲ್ಲೆಲ್ಲ ಉತ್ಸಾಹದಿಂದ ಭಾಗವಹಿಸಿರ್ತಕ್ಕಂತಹ ಎಲ್ಲರಿಗೂ ನನ್ನ ಅಭಿನಂದನೆ.